ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, Guru mini truck, welcome to my YouTube channel. ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮು ಹತ್ತುವರೆ ಆಗೈತೆ ಇವಾಗ. ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿ ಆನ್ ಮಾಡಿದ್ರೆ ಹತ್ತು ಇಪ್ಪತ್ತೈದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ ಎಷ್ಟು ಎರಡೂವರೆ ಕಿಲೋಮೀಟ್ರ್ ಐತೆ, ತಂಬೇನಹಳ್ಳಿ ಪಾಳ್ಯ. ಡ್ರಾಪ್ ಬಂದ್ಬಿಟ್ಟೆ ಗೊಲ್ರಟ್ಟಿ ಹತ್ರ ಬಿದ್ದೈತೆ. ಏನೋ ಕೊಪ್ಪಳದ ಐಟಮ್ ಅಂತೆ, ಲೊಕೇಶನ್ ಕರೆಕ್ಟ್ ಐತೆ, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ. ಇಲ್ಲೇ ರೈಟ್. ಬೆಳಗ್ಗೆ ಎಲ್ಲ ಮಳೆ ಬಂದಿತ್ತು, ಇನ್ನು ಮಾಡ ಮುಚ್ಕೊಂಡಿದ್ದು ಮುಚ್ಕೊಂಡಂಗೆ ಐತೆ. ಈ ರೋಡಾಗಲ್ಲ ಹಳ್ಳಿ ಮರ ಕಾಣಿಸ್ತಾ ಐತೆ ನೋಡಿ, ಅಲ್ಲೇ ಲೆಫ್ಟ್ ಸೈಡಾಗಿ ಡೋರು ಡೋರ್ ಕ್ಲೋಸ್ ಐತೆ ನೋಡಿ, ಅಲ್ಲೇ ಪಿಕಪ್. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ಇಲ್ಲಿದ್ದ ಗೊಲ್ರಟ್ಟಿಗೆ ಡ್ರಾಪ್ ಆಗಿದ್ದು. ಅದೇ ರೈಟ್ ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಹತ್ತು ಮೂವತ್ತೈದು ಆಗೈತೆ. ಅದೇ ಅಂಗಡಿ ಇಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಅಲ್ಲಿಗೆ ಹೋಗ್ಬೇಕು. ಬಿಲ್ ಇಸ್ಕೊಂಡು ವಾಟ್ಸಪ್ ಮಾಡ್ಯಾರ ಅವಾಗ ಬಿಲ್ಲು ಎಲ್ಲ ಲೋಡ್ ಆಗೈತೆ ಐಟಮ್. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಹದಿನಾರು ಕಿಲೋಮೀಟ್ರ್ ಐತೆ. ಕುದ್ರಿಗೆರೆಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಎಲ್ಲಿ ಡ್ರಾಪ್ ಮಾಡಿದ್ನೋ ಅದೇ ಡ್ರಾಪ್ ಲೊಕೇಶನ್ ಇವಾಗ ಹಾಕಿರೋದು. ಲಕ್ಷ್ಮೀಪುರ ಕ್ರಾಸಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಇಲ್ಲಿದ್ದು ಇನ್ನು ಹತ್ತು ಕಿಲೋಮೀಟ್ರ್ ಐತೆ ಗೊಲ್ರಟ್ಟಿ. ಇಲ್ಲಿದ್ದ Gollarahatti main road, Magadi main ರೋಡ್ಗನ ಒಂದೇ ರೋಡೆ, ಮಾಗಡಿ ಮೇನ್. ಇಲ್ಲಿದ್ದ ಇನ್ನೂ ಕರೆಕ್ಟಾಗಿ ಮ ಮೂರುವರೆ ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇದೇ ಮೇನ್ ರೋಡು, ಇದೇ ಬಿಲ್ಡಿಂಗ್. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ. ಇವಾಗ ಟೈಮ್ ಅವಾಗ ಹನ್ನೊಂದುವರೆ ಆಗೈತೆ. ರಿವರ್ಸ್ ಹಾಕಿ ನಿಲ್ಲಿಸಿದ್ದೀನಿ, ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಡ್ಯೂಟಿ ಎಲ್ಲ ಅನ್ಲೋಡ್ ಆಯಿತು, ಅಮೌಂಟು ಫೋನ್ಪೇ ಮಾಡಿದ್ರು. ನೆಕ್ಸ್ಟ್ ಆ ಕಡೆ ಬೀಳುತ್ತೆ. ಅಲ್ಲಿದ್ದ ಇಲ್ಲಿ ಮಾಗಡಿ ರೋಡ್ ಮೇನ್ ರೋಡಿಗೆ ಬಂದಿದ್ದೆ. ಬರ್ತದೇನೆ ಒಂದು ಡ್ಯೂಟಿ ಬಂದಿತ್ತು, ಆರುನೂರ ಎಪ್ಪತ್ತು ರೂಪಾಯಿದು. ಒಂದೇ ಒಂದು ಸೆಕೆಂಡಿಗೆ ಯಾರೋ ಎತ್ಕೊಬಿಟ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಇಲ್ಲೇ ವೆಯ್ಟ್ ಮಾಡೋಣ, ಒನ್ ಅವರ್ ಕಾಯೋಣ ಅಂದ್ಕೊಂಡು ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಬೀಳ್ತವೆ. ಟೈಮ್ ಅವಾಗ ಹನ್ನೆರಡು ಐವತ್ತಾಗುತ್ತೆ. ಟೈಮ್ ಒಂದೂವರೆ ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದಿತ್ತು. ಪಿಕಪ್ ಇಲ್ಲಿದ್ದ ಎರಡೂವರೆ ಕಿಲೋಮೀಟ್ರ್ ಇತ್ತು, ಡ್ರಾಪು ಒಂದು ಮೂರು ಕಿಲೋಮೀಟ್ರ್ ಇತ್ತು, ಮುನ್ನೂರ ಅರವತ್ತು ರೂಪಾಯಿ. ಐಟಮ್ ಬಂದುಬಿಟ್ಟು ಹದಿನಾಲ್ಕು ಕಡೆ ಪೈಪ್ ಇದ್ದಾವೆ. ನಮ್ಮ ಗಾಡಿ ಸೆವೆನ್ ಫೀಟ್ ಮುಂದೆಗಡೆ ಓಪನ್ನು ಆಗೋದಿಲ್ಲ. ಅವರೇನು ಓಪನ್ ಮಾಡಿ ಹಾಕ್ತೀವಿ ಬನ್ನಿ ಸರ್, ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದರು. ಸರ್ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡೋದು ಬೇಡ, ಏನೂ ಬೇಡ, ನಮ್ಮ ಗಾಡಿ ಓಪನ್ ಆಗೋದಿಲ್ಲ, ಅದು ಆರ್ ಟಿ ಒ ಫೈನು, ಪೊಲೀಸರ ಫೈನ್ ಐತೆ, ನಾವು ಹಾಕೋದು ಇಲ್ಲ, ಬೇಕಾದ್ರೆ ದೊಡ್ಡ ಗಾಡಿ ಬುಕ್ ಮಾಡಿ ಅಂತ ಹೇಳಿದ್ದೆ. ಸರಿ ಆಯಿತು ಅಂತ ಕ್ಯಾನ್ಸಲ್ ಮಾಡ್ತೀನಿ ಅಂತ ಕ್ಯಾನ್ಸಲ್ ಮಾಡಿದ್ರೆ ಅದು ಅವ್ರದ್ದೇ ರೀಸನ್ ಹಾಕ್ಯಾರ, ನಮ್ಮ್ಯಾಗೇನು ಹಾಕಿಲ್ಲ. ಟೈಮ್ ಇವಾಗ ಎರಡು ಇಪ್ಪತ್ತಾಗೈತೆ. ಇಷ್ಟೊತ್ತು ಯಾವುದೋ ಡ್ಯೂಟಿ ಬಿದ್ದಿರಲಿಲ್ಲ, ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿದ್ದ ನಾಲ್ಕು ಕಿಲೋಮೀಟ್ರ್ ಐತೆ ಕಾಚೋಳ್ಳಿ. ಡ್ರಾಪ್ ಬಂದುಬಿಟ್ಟು R T Nagar. Customer phone ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ. ಅಮೌಂಟ್ ಬಂದುಬಿಟ್ಟು ಒಂಬೈನೂರ ಎಪ್ಪತ್ತು ರೂಪಾಯಿ ಬಿದ್ದೈತೆ. ಏನು ಪಾರ್ಟ್ಸ್ ಐಟಮ್ ಅಂತೆ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ನೋಡಿ ರೋಡ್ ಫುಲ್ ಜಾಮ್ ಐತೆ, ಲೊಕೇಶನ್ ಚೆಕ್ ಮಾಡಿ. ರೋಡ್ ಇನ್ನೂ ನೂರು ಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಮುಂದೆ ಲೆಫ್ಟ್ ಹತ್ಕೊಂಡು ತಿರ್ಗಾ ಲೆಫ್ಟು ಇದೆ. ಅದೇ ರೋಡ್, ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಲಿಸಿ. ಟೈಮ್ ಅವಾಗ ಎರಡು ಐವತ್ತಾಯ್ತು. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ನಲ್ವತ್ತು ನಿಮಿಷ ಆಗ್ತು ಲೋಡ್ ಮಾಡ್ತಾಯಿದ್ದಾರೆಲ್ಲ. ಇನ್ನು ಅಲ್ಲೊಂದು ಐತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಐತೆ ಆರ್ ಟಿ ನಗರ. ಗಮ್ಗೋನಹಳ್ಳಿ ಲೆಫ್ಟ್ ಎತ್ಕೊಡ್ದು ಸ್ಟ್ರೈಟ್ ಹೋಗ್ಬೇಕು. ನಲ್ಗದ್ರನಹಳ್ಳಿ ಸರ್ಕಲ್ ಇದು. ಒಂದು ಸ್ಟ್ರೈಟ್ ಹೋದರೆ ಸಿಕ್ಕಾಪಟ್ಟೆ ಜಾಮ್ ಆಗೋಗ್ಬಿಟ್ಟೈತೆ ಭದ್ರಪಾಳ್ಯ ಟ್ಯೂಟನ್ ಹತ್ರ. ಬಿ ಬಿ ಎಂ ಪಿ ಗಾಡಿ ಒಂದೇ ಒಂದು ಇಲ್ಲಿ ಕೆಟ್ಟೋಗಿರೋದಕ್ಕೆ ರೋಡೆಲ್ಲ ಫುಲ್ ಜಾಮ್ ಆಗೋಯ್ತೆ. ಐತೆ. ಇಲ್ಲಿದ್ದ ಒಂದು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇಲ್ಲೂ ಬರ್ತಲೋ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಈ ರೋಡ್ ಡೆಡ್ ಎಂಡ್ ಹೋಗ್ಬೇಕು. ಅದೇ ಮೇಯ್ನ್ ರೋಡು. ಇವಾಗ ತಾನೇ ಪಿಕ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಇದೇ ಬಿಲ್ಡಿಂಗ್ ಗೋಡೌನ್. ಟೈಮ್ ಅವಾಗ ನಾಲ್ಕು ಐವತ್ತಾಗೈತೆ. ಎಲ್ಲ ಅನ್ಲೋಡ್ ಆಗೈತೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡೋಣ. ಅನ್ಲೋಡ್ ಆಗಿ ಹದಿನೈದು ನಿಮಿಷಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಟೈಮ್ ಅವಾಗ ಐದು ಹತ್ತಾಗೈತೆ. ಇಲ್ಲಿಂದ ಪಿಕಪ್ ಬಂದ್ಬಿಟ್ಟು ಏಳ್ನೂರು ಮೀಟ್ರ್ ಐತೆ. ಐನೂರೈವತ್ತು ರೂಪಾಯಿ ಜಕ್ಕೂರಿಗೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿ ನಾಗವರ ಮೇನ್ ರೋಡು. ಬನ್ನಿ, ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ದಾರೆ. ಇಲ್ಲಿದ್ದ ಗಲ್ಲಿ ರೋಡ್ ತೋರಿಸ್ತೈತೆ. ಅಲ್ಲಿ ಈ road dead end, main road, left ಸೈಡಾಗಿ ಲೊಕೇಶನ್. ಸೀದಾ ಬಂದೆ, ಇಲ್ಲಿ ಗೇಟ್ ಹಾಕಿದ್ರು, ಹಂಗಾಗಿ ನಮ್ಮ ಗಾಡಿ ಪಾಸ್ ಆಗಲಿಲ್ಲ. ತಿರ್ಗಾ ಸುತ್ತಾಕೊಂಡು ಬಂದು ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಮೇನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದೇನೆ. ಟೈಮ್ ಐದು ಇಪ್ಪತ್ತೈದು ಆಗೈತೆ. ಅದೇ ಬಿಲ್ಡಿಂಗು ಹಿಂದೆಗಡೆ ಲೋಡ್ ಮಾಡ್ತಾಯಿದ್ರು. ಇದೆ ಒಂದೇ ಒಂದು ಬಂಡಲ್ ಇದೊಂದೇ. ಇಲ್ಲಿಂದ ಬರೀ ಏಳುವರೆ ಕಿಲೋಮೀಟ್ರ್ ಐತೆ. ಒಂದೇ ಒಂದು ಬಂಡಲ್ ಚಿಕ್ಕದು. ಬನ್ನಿ ಹೋಗೋಣ. ಅರ್ಧ ಗಂಟೆ ತೋರಿಸ್ತೈತೆ. ಇದೇ ರೋಡ್ ತೋರಿಸ್ತಾ ಇರೋದು. ಏಳುವರೆ ಕಿಲೋಮೀಟ್ರ್. ಡೀಸೆಲ್ ಖಾಲಿ ಆಗೈತೆ. ಡೀಸೆಲ್ ಹಾಕಿಸ್ಕೊಂಡು ಸೀದಾ ಹೋಗ್ತಾ ಇದ್ದೀನಿ.
ಎಕ್ಕೂರು ಲೇಕ್ ಹತ್ರ, ರೈಲ್ವೆ ಟ್ರ್ಯಾಕ್ ಹತ್ರ ದಾಟಕ್ಕೇನೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಇಲ್ಲೇ ವೆಯ್ಟ್ ಮಾಡಿದ್ದಾಯಿತು. ಫುಲ್ ಜಾಮ್ ಅಂದರೆ ಜಾಮು. ರಾಮ್ ಶಿವಶಕ್ತಿ ಎಂಟರ್ಪ್ರೈಸಸ್ ಇದೆ ಅಂಗಡಿ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದಗಡೆ ಅನ್ಲೋಡ್ ಮಾಡಿದ್ರು. ಟೈಮ್ ಅವಾಗ ಯಾರು ಒಂದೇ ಒಂದು ಅನ್ಲೋಡ್. ಟೈಮ್ ಏಳು ಗಂಟೆ ಐತೆ. ಇಲ್ಲಿದ್ದ ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ ಮನೆಗೆ. ಖಾಲಿ, ಯಾವ ಡ್ಯೂಟಿ ಬೀಳಲ್ಲ ಅಂತ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.